ಸ್ನೇಹಿತರೆ, ಎವ್ರಿಥಿಂಗ್ is easy ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಸೆಷನ್ ಶಿಕ್ಷಕರ ನೇಮಕಾತಿ ಕುರಿತು ಇದೆ. ಯಾರೆಲ್ಲ ನನ್ನ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ GPSTR, HSTR, TETಗೆ ಸಂಬಂಧಪಟ್ಟಂತೆ ಅನೇಕ ತರಗತಿಗಳನ್ನು ನನ್ನ ಚಾನಲಲ್ಲಿ ತರ್ತಾ ಇರ್ತೀನಿ. ಸೊ ಅದರ ಉಪಯೋಗವನ್ನು ನೀವು ಪಡೆದುಕೊಳ್ಳಲಿಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಏನು, ಶಿಕ್ಷಕರ ನೇಮಕಾತಿಯ ಕುರಿತು ನಮ್ಮ ಒಂದು ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು ಯಾವುದೇ ಕಾರ್ಯಕ್ರಮಕ್ಕೂ ಹೋದರೂ ಕೂಡ ಹೇಳಿಕೆಗಳನ್ನು ನೀಡ್ತಾನೇ ಇದ್ದಾರೆ. ಇದೆಲ್ಲ ಕೇಳಿ ನಮಗೂ ಕೂಡ ಬೋರೇ ಆಗಿ ಹೋಗಿದೆ ಅನ್ಬೋದು. ಒಂದು ಸಲ 16,000 ಅಂತಾರೆ, ಒಂದು ಸಲ 18,000 ಅಂತಾರೆ, ಒಂದು ಸಲ 15,000 ಅಂತಾರೆ, ಒಂದು ಸಲ 5,000 ಅಂತಾರೆ. ಸೊ ಈ ರೀತಿಯ ಹೇಳಿಕೆಗಳನ್ನು ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದರೂ ನಮ್ಮ ಶಿಕ್ಷಣ ಸಚಿವರು ನೀಡ್ತಾ ಇದ್ದಾರೆ. ಸೊ ಇದೇನು ನಮಗೆ ಹೇಳುತ್ತೆ ಅಂತ ಅಂದರೆ, ಅದೇನೇ ಆಗಿರಲಿ, ಅದೆಷ್ಟೇ ಹುದ್ದೆಗಳಾಗಿರಲಿ, ಈ ಹುದ್ದೆಗಳನ್ನು ಏನು ನೇಮಕಾತಿ ಮಾಡ್ಕೊಳ್ಳೋಕ್ಕೆ ನಮ್ಮ ಒಂದು ಸರ್ಕಾರ ಕಾರ್ಯವೈಖರಿಯನ್ನು ನಡೆಸ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಇದರಲ್ಲಿ ತಿಳ್ಕೊಬೋದಾಗಿದೆ ಸ್ನೇಹಿತರೆ. ಅಂದರೆ ಏನು ಆರ್ಥಿಕ ಇಲಾಖೆಯಿಂದ ಅನುಮತಿ ಪಡೆಯುವುದನ್ನಾಗಲಿ ಅಥವಾ ನೇಮಕಾತಿಯಲ್ಲಿ ಬದಲಾವಣೆಯನ್ನಾಗಲಿ, ಈ ಒಂದು ವಿಚಾರಗಳಲ್ಲಿ ಹೋದಲ್ಲಿ ಈ ಕಾರ್ಯಕ್ರಮದಲ್ಲಿ ಮಾತಾಡ್ತಿದ್ದಾರೆ ಅಂತಂದರೆ ಶಿಕ್ಷಕರ ನೇಮಕಾತಿ ಅತ್ಯಂತ ವೇಗವಾಗಿ ಆಗುತ್ತೆ ಅಂತಕ್ಕಂಥದ್ದು ಈ ಒಂದು ಹೇಳಿಕೆಗಳಿಂದ ನಾವು ಒಂದು ಕಡೆ ತಿಳ್ಕೊಬಹುದು. ಕೆಲವೊಂದು ಕಡೆ ನಮಗೆ ಬೋರ್ ಕೂಡ ಆಗ್ತಾ ಇದೆ. 16,000, 17,000, 20,000, ಕೆಲವೊಂದು ಕಡೆ ಅಂಕಿ ಸಂಖ್ಯೆಗಳನ್ನು ನಮ್ಮ ಮಧು ಬಂಗಾರಪ್ಪನವರು ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಅದು ಯಾವ ಏನೇ ಆಗಿರಲಿ ಸ್ನೇಹಿತರೆ, ಶಿಕ್ಷಕರ ನೇಮಕಾತಿ ಆಗುವುದಂತೂ ಖಂಡಿತ. ಇದನ್ನು ಯಾರಿಂದ ಕೂಡ ತಪ್ಪಿಸ್ಲಿಕ್ಕೆ ಆಗಕ್ಕಿಲ್ಲ. ಹಾಗಾಗಿ ಏನು ಈ ನೇಮಕಾತಿಯಾಗಿದೆ ಅದಂತೂ ಆಗಲೇ ಆಗುತ್ತೆ ಸ್ನೇಹಿತರೆ. ಈ ಒಂದು ಏನು ಪೇಪರ್ ಕಟಿಂಗ್ ಇದೆ, ಇದರಲ್ಲಿ ನಾವು ನೋಡಬೇಕಾಗಿರೋ ಒಂದು ವಿಚಾರ ಏನು ಅಂದರೆ, ಇತ್ತೀಚೆಗೆ ಶಿವಮೊಗ್ಗ ಅಲ್ಲಿ ಒಂದು ಕಾರ್ಯಕ್ರಮ ನಡೀತು. ರಾಜ್ಯ ಸರ್ಕಾರ ಮತ್ತೊಮ್ಮೆ ನಡೆಸಲಿರುವ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಗೆ ಜಾತಿ ಗಣತಿ ಶಾಲಾ ಶಿಕ್ಷಕರನ್ನು ಬಳಕೆ ಮಾಡುವುದಿಲ್ಲ ಅಂತ ಹೇಳ್ತಿದೆ. ಅಂದರೆ ಈ ಹಿಂದೆ ಏನು ಶಿಕ್ಷಕರು ಬೇಕಾಗಿದ್ದರೂ ಒಳ ಮೀಸಲಾತಿ ಮಾಡಲಿಕ್ಕೆ ಅಥವಾ ಗಣತಿ ಮಾಡಲಿಕ್ಕೆ ಅದೊಂದು ವಿಫಲವಾಗಿದೆ. ಹಾಗಾಗಿ ಇನ್ನು ಮುಂದೆ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳಲ್ಲ ಅಂತ ಹೇಳ್ತಿದ್ದಾರೆ. ಈ ವಿಚಾರ ನಮ್ಗೆ ಬೇಕಾಗಿಲ್ಲ, ಅವರು ಏನು ಯಾರನ್ನಾದರೂ ಪಡ್ಕೊಳ್ಳಿ. ಆದರೆ ಒಳ ಮೀಸಲಾತಿಯ ಏನು ಜಾತಿ ಗಣತಿ ನಡೀತಾ ಇದೆ, ಇದು ಅತ್ಯಂತ ವೇಗವಾಗಿ ಆಗಬೇಕು. ಇದರಿಂದ ನೇಮಕಾತಿಗಳು ಆಗಲಿಕ್ಕೆ ಒಂದು ಏನಂದರೆ ಆಶಾಕಿರಣ ನಮ್ಮಲ್ಲಿ ಮೂಡುತ್ತೆ. ಯಾಕಂದರೆ ತುಂಬ ಜನ ಒಂದು ಅವರ ವಯಸ್ಸಿನ ಅಂತಿಮ ಒಂದು ಇದರಲ್ಲಿ ಇದ್ದಾರೆ. ವಯೋಮಿತಿ ಒಂದು ಕೊನೆಯದಾಗಿ ಉಳಿದಿದ್ದಾರೆ. 40 ವರ್ಷ ಆಗಿರ್ಬೋದು, 39 ವರ್ಷ ಆಗಿರ್ಬೋದು, ಹೀಗೆ ಅವರವರ ಒಂದು ಕಾಸ್ಟ್ಗೆ ಸಂಬಂಧಪಟ್ಟಂತೆ ಕೊನೆಯದಾಗಿರೋರಿಗೆ ತುಂಬಾ ಒಂದು ಇದು ಮೆಂಟಲಿ ಪ್ರೆಷರ್ ಆಗ್ತಾ ಇದೆ. ಅತಿಥಿ ಶಿಕ್ಷಕರ ನೇಮಕಾತಿ ಆದರೂ ಕೂಡ ಹೋದರೆ ವರ್ಕ್ ಮಾಡ್ತೀವಿ, ಆದರೆ ಓದಲಿಕ್ಕಾಗಲ್ಲ ಅನ್ನೋವಂಥ ಸಮಸ್ಯೆಗಳಿದೆ. ಮನೆಯಲ್ಲೇ ಕೂತ್ಕೊಂಡ್ರೆ ಸಂಸಾರನೇ ನಡೆಯಲ್ಲ, ಆ ರೀತಿ ಒಂದು ಸಮಸ್ಯೆ ಕೂಡ ಇದೆ.
ಹತ್ತು ಹಲವಾರು ಸಮಸ್ಯೆಗಳು ನಮ್ಮ ಶಿಕ್ಷಕರಿಗೆ ಕಾಡ್ತಾ ಇದೆ. ಅದಕ್ಕಾಗಿ ಸರ್ಕಾರದಲ್ಲಿ ಒಂದು ವಿನಂತಿ ಅಂದರೆ, ಆದಷ್ಟು ಬೇಗ ಏನು ಈ ಶಿಕ್ಷಕರ ನೇಮಕಾತಿ ಆಗಬೇಕು. ಆದರೆ ಅದಕ್ಕಿಂತ ಮೊದಲು ಒಳ ಮೀಸಲಾತಿ ಅಂತ ಏನು ಇವರು ತೊಗೊಂಡು ಬಂದಿದ್ದಾರೆ, ಒಳ ಮೀಸಲಾತಿ ಮೊದಲು ಆಗಬೇಕು. ಅದಾದ ಮೇಲೆ ಏನಾಗುತ್ತೆ ಅಂತಂದರೆ ಶಿಕ್ಷಕರ ನೇಮಕಾತಿ ಆಗುತ್ತೆ. ಇದಂತೂ 100%. ಮೊದಲು ಒಳ ಮೀಸಲಾತಿ ಆಗಬೇಕು, ಅದಾದ ನಂತರನೇ ಏನು ಶಿಕ್ಷಕರ ನೇಮಕಾತಿ ಆಗುತ್ತೆ. ಆದರೆ ಈ ಒಂದು ಪೇಪರ್ ಕಟ್ಟಿಂಗಲ್ಲಿ ಏನು ಹೇಳಿದ್ದಾರೆ ಅಂದರೆ, ಶಾಲಾ ಶಿಕ್ಷಣ ಇಲಾಖೆಯಲ್ಲಿ 51 ಶಿಕ್ಷಕರ ಕೊರತೆ ಇದೆ. ಅದರಲ್ಲಿ 18,000 ಶಿಕ್ಷಕರ ನೇಮಕಾತಿಗೆ ಏನಂದರೆ ಆರ್ಥಿಕ ಇಲಾಖೆಯಿಂದ ಒಪ್ಪಿಗೆ ದೊರೆತಿದೆ ಅಂತ ಇಲ್ಲಿ ಹೇಳಿದ್ದಾರೆ. ಇದು ಇಂಪಾರ್ಟೆಂಟು, ಓಕೆನಾ? 18,000 ಶಿಕ್ಷಕರ ನೇಮಕಕ್ಕೆ ಸರ್ಕಾರದಿಂದ ಒಪ್ಪಿಗೆ ದೊರೆತಿದೆ. ಹಾಗೆ ಒಳ ಮೀಸಲಾತಿ ಆದ ತಕ್ಷಣವೇ ನೇಮಕ ಮಾಡ್ಕೋತೀವಿ ಅಂತ ಮಧು ಬಂಗಾರಪ್ಪನವರು ಈ ಒಂದು ಶಿವಮೊಗ್ಗದಲ್ಲಿ ವಿಚಾರವನ್ನು ತಿಳಿಸ್ತಕ್ಕಂಥದ್ದು. ಇದಾದಮೇಲೆ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋಯಲ್ಲಿ ನಿಮಗೆ ಯಾರು ಶಿಕ್ಷಕರಾಗಿ ಈಗಾಗಲೇ ಏನು ಈ ಅತಿಥಿ ಶಿಕ್ಷಕರಾಗಿರಲಿ ಅಥವಾ ಪ್ರೈವೇಟಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ಹೆಣ್ಣು ಮಕ್ಕಳಾಗಿರಲಿ, ಯಾವ ರೀತಿ ಟೈಮನ್ನು ಮ್ಯಾನೇಜ್ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ನಾ ಒಂದು ವಿಡಿಯೋಲ್ಲಿ ಹೇಳ್ಕೊಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ವಿಡಿಯೋದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಯಾರಿಗೆ ಇದು ಇಷ್ಟ ಒಂದು ಉಪಯೋಗ ಆಗುತ್ತೋ ಅವರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you, thank you so much watching this video.